ಮನೋಣ, ಏನಿವ ಸ್ಪೆಷಲ್?
ಮೊಟ್ಟೆ ಕೋಳಿ ಸಾರು.
ಪಾರ್ಟಿ ಫುಲ್ ಜೋರು.
ಇದೊಂಚೂರು ಇದೊಂಚೂರು video ಮಾಡ್ಕೊ.
ಖಾರ ರುಬ್ಬಲ್ವಾ ಹಂಗೆ ಡೈರೆಕ್ಟ್?
ಎಲ್ಲ ರುಬ್ಬಕ್ಕೆ ಬರ್ಬೇಕು ಹೋಗಿ.
ಇಲ್ಲ, ಅವು ಅವು ಅಜ್ಜರು ರುಬ್ತಾರ ಹತ್ರ ಮಾಡ್ಬೇಕಣ.
ಎಲ್ಲೋದ್ರು ಅದನ್ನ ಡೈರೆಕ್ಟ್
ಸಾಲ್ಟ್ ಒರ್ಸ್ಬಿಟ್ರೆ.
ಪುಟ್ಟಣ್ಣ ಏನೋ ಮಾತಾಡ್ತಾ ನೋಡ್ ಕೋಳಿ.
ಕುಯ್ ಕುಯ್ ಅಂತ ಐತದ ಯಾಕೋ.
ಅದೇ.
ನೀರು ಚೇಂಜ್ ಮಾಡಿ.
ಇಲ್ಲ, ಡ್ರೆಸ್ಸಿಂಗ್ ಇಟ್ಕೋಣ. ಸುಡು ಪುಟ್ಟಣ್ಣ, ಸುಡು.
ಹೆಂಗೋ ಕಾದಿದ್ದು ಕಣ.
ಈ ಕಡೆ ತಿರ್ಗ್ಸು, ಸುಡು. ಕೋಳಿ ತೊಳೆಯಕ್ಕೆಲ್ಲ ಒಳ್ಳೆ ನೀರಾಗಲಿದೆ. ಏ ತೊಳೆದ ಪಾಪ. Physically challenge. ಚೆನ್ನಾಗಿ ವಾಶ್ ಮಾಡೋಣ.
ಕ್ಲೋಸ್ ಮಾಡ್ತಾ
ನೋಡಿ, ಯಾವ ನೆನೆ ಅಂತ ಐಟಮ್ ಇದ್ರೆ ಬೀಳ ಬೀಳ ಅಂತವು ಚೆನ್ನಾಗಿರುತ್ತೆ.
ನೀರು ಕುಡಿತೀವಿ ಅನ್ನೋದು ಅಕ್ಕಿ ಹಾಕೊಂಡು. ಹಾ ದೊರಣ, ಅಕ್ಕಿ ತೊಳೆದಿಲ್ಲ, ಉಣ್ತಿ ಹೆಂಗೆ?
ಹಂಗೆ ಇಡೋಣ, ಹಂಗೆ ಇಡ.
ಅಲ್ಲೇ ಇದಕ್ಕೆ ಇಟ್ಬಿಡು.
ಬಾಯ್ ತೆಗಿ. ಹಾ, ಎಣ್ಣೆ ಎಲ್ಲ ಚೆಲ್ಲೋಗೈತೆ.
ಇವು ಬೇರೆ ತೂಕ ಕಮ್ಮಿ ಬರ್ತದೆ. ರೆಡಿ ಆದ್ಮೇಲೆ ಒಂದು ಕೆ ಜಿ ಸಿಗುತ್ತೆ ಅಷ್ಟೇ ಇದು.
ಈ ರೀತಿ ತರಲ್ಲ ಅತ್ತಾಗೆ.
ಮೊಟ್ಟೆ ಕೋಳಿ ಆಲ್ರೆಡಿ ಮೊಟ್ಟೆ ಇಟ್ಟು ರೆಡಿ ಆಗಿಬಿಟ್ಟಿದೆ. ಸಾಯೋ ಟೈಮಲ್ಲೂ ಎಂಥ ಒಳ್ಳೆ ಕೆಲಸ ಮಾಡಿದೆ ನೋಡಿ. ಕೆಳಿಕೋತ ನಮ್ಮ ತೋಟನ ಮೋಟ್ರು ನೋಡಕ್ ಹೋಗ್ತಾ.
ಚಾಕ್ ಹಾಕಿಲ್ಲ ಹಂಗೆ ಚಾಕು ಚಾಕ್ ಚಾಕ್.
ಈರುಳ್ಳಿ ಇಷ್ಟ ಆಗಲ್ವಾ?
ಅನ್ನ ರೆಡಿ.
ಅನ್ನ ರೆಡಿ ಐತೆ, ಬರ್ರ ಹುಡುಗರ ತೆಗಿರೋ. ಅನ್ನ ರೆಡಿ.
ಬಸಿ.
ಬಸ್ಸಿ ಹೆಂಗಿತ್ತ?
ಹಾ
ಎರಡು ಲೀಟರ್ ನೀರು. ಅನ್ನದಾಯ್ತಾ? ಚಿತ್ರಾನ್ನ ಮಾಡಕ್ಕೆ.
ಬಿಡ್ರಿ, ಯಾಕಂದ್ರೆ ಆಮೇಲೆ ನೀರೆಲ್ಲ ಇದ್ರೆ ಜಿಗ್ನ ಹೋಗ್ಬಿಡು.
ಎಣ್ಣೆ ಬೇರೆ ಚೆಲ್ಬಿಟ್ಟೈತೆ. ಎಣ್ಣೆ ಇಲ್ಲ.
ರೈಸ್ ಆಯ್ತೇನ್ರಮ್ಮ?
ರೈಸ್ ಆಗುತ್ತೆ, ಇದೇ ಒಲೆ ನಿಮ್ದು.
ಹಾ, ನೀರು ಚೆಲ್ಬಿಡೋಣ.
ಕೊಂಡಿ ಹೆಂಗಿರೋದು ಅದು?
ತಿಂತಾರ ಕಣ ಅದನ್ನ.
ಹ್ಮ್, ಕೊಂಡಿ ಮುರ್ದಾಕಿ.
ಆಯ್ತಾ?
ಏ ಹೇಳೋದೇನಿಲ್ಲ, ಅವ್ರೇನ್ ಕೇಳಲ್ಲ.
ಹೇಳಿದ್ರು ನಾನು ಹೇಳ್ತೀನಿ. ಮಳೆ ಬರುತ್ತೆ ಈಗ ಪಕ್ಕ. ಒಳಗೆ ಶಿಫ್ಟ್ ಮಾಡ್ಬೇಕಾಯ್ತು ಒಲೆ ಎಲ್ಲ.
ಮೇಲ್ ಮುಟ್ಟೆ ಇಲ್ವಲ್ಲ ಕೂದ್ಲ.
ಚಳಿ.
ಒಂದೇ ಪರ್ಸೆಂಟ್.
ಹಿಂಗ್ ಹಿಂಗ್ ಅಂದ ಹಿಂಗ್ ಹಿಂಗ್. ಕಾಯಿ ಕೊಡು ಕಾಯ.
ಖಾಲಿ ಆಯ್ತು, ಖಾಲಿ.
ಆಯ್ತಾ? ಇಲ್ಲೂ ರೆಡಿ ಆಯ್ತಿ ಕಾಯಿ.
ಅಡಿಗೆ ಎಣ್ಣೆ,
ಅದು ಖಾರದ ಉಪ್ಪು ಖಾರ ಎರಡು ತಗೊಂಡ್ರೆ ಇದ ಜಾಸ್ತಿ ಇಲ್ಲ.
ಹೆಚ್ಕೊಂಡಿರೋ ಈರುಳ್ಳಿ,
ಉಪ್ಪು ಖಾರದ ಪುಡಿ ತಗೊಂಡು
ಕಟ್ ಮಾಡ್ಕೊಂಡಿರೋ ಮೆಣಸಿನ್ಕಾಯಿ,
ಇದು ಮಾಡಕ್ಕೆ.
ಗೋಲ್ಡನ್ ಬ್ರೌನ್ ಬರೋ ತನಕ ಸ್ವಲ್ಪ ಹಂಗೆ ಇದು ಮಾಡ್ಕೊಬೇಕು, ಎಣ್ಣೆಲಿ ಫ್ರೈ ಮಾಡ್ಕೊಬೇಕು ಈರುಳ್ಳಿನ.
ಅಲ್ಲಾಡಿಸ್ಕೊಂಡ್ಬಿಡ್ಬೇಕು.
ಚಟಾಪಟ ಚಟಾಪಟ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಕರ್ಬೇವು ಕಟ್ ಮಾಡಿ ತೊಳೆದಿಟ್ಕೊಂಡ್ರಂತ ಮೊಟ್ಟೆ ಕೋಳಿ ಈರುಳ್ಳಿ ಫ್ರೈ ಆದ ತಕ್ಷಣ ಹಾಕೊಂಡ್ಬಿಡ್ಬೇಕು.
ಹ್ಮ್ ಸಾಕು ಅನ್ನದ.
ಹಂಗೆ ಸ್ವಲ್ಪ ಅಡುಗೆ ಅರಿಶಿನ ಹಾಕ್ಬಿಟ್ಟು ಸ್ವಲ್ಪ ಮ್ಯಾರಿನೇಟ್ ಮಾಡೋಣ. ರುಬ್ಬಿರೋ ಮಸಾಲ ಒಂದ್ ಕುದಿ ಮೊಟ್ಟೆ ಕೋಳಿ ಬೆಂದ ತಕ್ಷಣ ಸೇರಿಸ್ಕೊಂಡ್ಬಿಡೋಣ. ಉಪ್ಪು ರುಚಿಗೆ ತಕ್ಕಷ್ಟು. chicken ಎಲ್ಲ ಚೆನ್ನಾಗಿ ಬೆಂದಾಗಿದೆ.
ಅವಾಗ ಬಂದಿದ್ರಲ್ಲ
ಮೊಟ್ಟೆ ಕೋಳಿ ಅಂತ ಮೊಟ್ಟೆ ಕೋಳಿ ಎಳೆ ಮೊಟ್ಟೆಗಳನ್ನ ಈಗ ಹಾಕೊಂಡು ಸೇರಿಸ್ಕೊಂತಿದೀವಿ. ಮುಂಚೆನೆ ಹಾಕಿದ್ರೆ ಕಲ್ಸ್ಕೊಂಡ್ಬಿಡ್ತವೆ, ಅದಕ್ಕೆ ಲೇಟಾಗಿ ಹಾಕಿದೀನಿ.
ಒಟ್ನಲ್ಲಿ ಯಾರೋ ಓಡಾಡಿರ್ತಾರೆ. ಟಿಕೆಟ್ ಆಲ್ರೆಡಿ ಇಲ್ಲ ಹುಡುಗೆಲ್ಲ ಹೋಗಿ.
ಹೋಗೋಣ, ಟ್ರೈನ್ ಬೇರೆ ಐತಿ, ಹೋಗ್ಬೇಕು ನಾನು.
ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನ ಕೊನೆಯಲ್ಲಿ ಆ್ಯಡ್ ಮಾಡ್ಕೊಂತಿದೀವಿ.
chicken chicken sambar ready.
ಸಾಕ ಇಲ್ಲೇ
ಮಸ್ತಾಗಿ ಆಮೇಲೆ ಟೇಸ್ಟ್ ನೋಡಿ ಹೇಳ್ತೀನಿ ಹೆಂಗಿದೆ ಅಂತ, ಓಕೆನಾ? ರೈಸು ಬಿಳಿ ಅನ್ನ,
ಅನ್ನ ಅನ್ನ
ಬಿಳಿ ಅನ್ನ.
ಅನ್ನ
ತಂದಿಲ್ವ ಇವತ್ತ?
ಪೀಸ್ ಬರ ಬರ ಸಾವಿರ ಬರಲ್ಲ.
ಆಮೇಲೆ ಬಕ್ಸಂತೆ ಪೀಸ್ ಹಾಕೊಂಬ ಒಂದ್ ರೌಂಡ್ ಹೇಳ್ತೀನಿ.
ಬರೀ
ಮೊಸರು.
ಏ ಹಂಗೆ ಪೀಸ್ ಹಾಕು.
chicken chicken
ಹುಳಿ ಬೇಡ ಏನಂತ ಐತುಳಿ ನಾನೇ ಹಾಕ್ಯಂದ್ರೆ.
ಹ್ಮ್ ತಿಂದ್ರೆ ಒನ್ ಮೋರ್ ಒನ್ ಮೋರ್ ಬೇಕು ಹಂಗೆ. ಸಕ್ಕದಾಗಿದೆ, ಸೂಪರ್.
ತಿಂತೀಯಾ?
ಟೇಸ್ಟ್ ಇಲ್ಲ.
ಟೇಸ್ಟೇ ಇಲ್ಲ ಹೋಗ್.
ಮಸ್ತು ರೇ, ಮಸ್ತು ಮಸ್ತು.
motte Koli saaru ಪಾರ್ಟಿ ಫುಲ್ ಜೋರ್ ಇವತ್ತ. ಸೂಪರ್ ಮಗ.